ಹಾಯ್, ನಮಸ್ಕಾರ ಎಲ್ರಿಗೂ. ಎಲ್ಲ ರೀತಿಯ ಶಿಕ್ಷಕರ ನೇಮಕಾತಿಯ ಮಾಹಿತಿಗಾಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಎಂದು ಹೇಳುತ್ತಾ ಈ ವಿಡಿಯೋನ ಆರಂಭಿಸೋಣ ಬನ್ನಿ. ಅನುದಾನಿತ ಪ್ರೌಢಶಾಲೆ ಮತ್ತು ಕಾಲೇಜುಗಳ ಬೋಧಕರ ನೇಮಕ 2024. ಅನುದಾನಿತ ಪ್ರೌಢಶಾಲೆ ಮತ್ತು ಕಾಲೇಜಿನಲ್ಲಿ ಬೋಧಕರ ಮತ್ತು ಬೋಧಕೇತರ ಸಿಬ್ಬಂದಿಗಳ ನೇಮಕಾತಿಗಾಗಿ ಅರ್ಜಿಗಳನ್ನು ಆಹ್ವಾನಿಸಲಾಗಿದೆ. ನೋಡ್ರಿ, ಭಾರತೀಯ ಆದಿಮ ಜಾತಿ ಸೇವಕ ಸಂಘ, ರಾಣೆಬೆನ್ನೂರು ಅನುದಾನಿತ ಪ್ರೌಢಶಾಲೆ ಹಾಗೂ ಪದವಿ ಪೂರ್ವ ಕಾಲೇಜು. ಭಾರತೀಯ ಆದಿಮ ಜಾತಿ ಸೇವಾ ಸಂಘ, ರಾಣೆಬೆನ್ನೂರು SC/ST ಆಡಳಿತ ಮಂಡಳಿಯ ಸಂಸ್ಥೆ ನಡೆಸುತ್ತಿರುವ BAJSS ಅನುದಾನಿತ ಪ್ರೌಢಶಾಲೆಗಳು ಮತ್ತು ಸ್ವತಂತ್ರ ಪದವಿ ಪೂರ್ವ ಕಾಲೇಜು, ಇಂದಿರಾನಗರ್, ರಾಣೆಬೆನ್ನೂರು. ಇಲ್ಲಿ ವಯೋಸಹಜ ನಿವೃತ್ತಿ, ನಿಧನದಿಂದ ಖಾಲಿಯಾಗಿರುವ ಕೆಳಕಂಡ ಹುದ್ದೆಗಳನ್ನು ಮಾನ್ಯ ಹೈಕೋರ್ಟ್ ರಿಟ್ ಅರ್ಜಿ ಸಂಖ್ಯೆ ಕೊಟ್ಟಿದ್ದಾರೆ. ಅದರ ಪ್ರಕಾರ ಈ ಕೆಳಕಂಡ ಖಾಲಿ ಹುದ್ದೆಗಳನ್ನು ತುಂಬಲಿದ್ದು, ಅರ್ಹ ಅಭ್ಯರ್ಥಿಗಳು ತಮ್ಮ ವಿದ್ಯಾರ್ಹತೆಯ ದಾಖಲೆಗಳೊಂದಿಗೆ ಅರ್ಜಿ ಸಲ್ಲಿಸಬಹುದು. ನೋಡ್ರಿ, ಮೊದಲಿಗೆ ಪದವಿ ಪೂರ್ವ ವಿಭಾಗ ಅಂದರೆ PU college ನೇಮಕಾತಿ. ಅರ್ಥಶಾಸ್ತ್ರ ಒಂದು ಹುದ್ದೆ ಇದೆ, MA B.Ed, ಪರಿಶಿಷ್ಟ ಜಾತಿಗೆ ಮೀಸಲಿದೆ. ಸಮಾಜಶಾಸ್ತ್ರ ಒಂದು ಹುದ್ದೆ, MA B.Ed, ಸಾಮಾನ್ಯ ವರ್ಗದವರಿಗೆ ಮೀಸಲಿದೆ. ರಾಜ್ಯಶಾಸ್ತ್ರ ಒಂದು ಹುದ್ದೆ, MA B.Ed, ಪರಿಶಿಷ್ಟ ಪಂಗಡಕ್ಕೆ ಮೀಸಲಿದೆ. ಹಿಂದಿ ಒಂದು ಹುದ್ದೆ, MA B.Ed, ಸಾಮಾನ್ಯ ಮಹಿಳೆ. ವಾಣಿಜ್ಯಶಾಸ್ತ್ರ ಒಂದು ಹುದ್ದೆ, MCom B.Ed, category 1 ಅವರಿಗೆ ಮೀಸಲಿದೆ. ಭೂಗೋಳಶಾಸ್ತ್ರ ಒಂದು ಹುದ್ದೆ, MA B.Ed, ಸಾಮಾನ್ಯ ವರ್ಗದವರಿಗೆ ಮೀಸಲಿದೆ. PE ದೈಹಿಕ ಶಿಕ್ಷಣ ಉಪನ್ಯಾಸಕರು, MPEd, ಸಾಮಾನ್ಯ ವರ್ಗದವರಿಗೆ ಮೀಸಲಿದೆ. ಇನ್ನು ನಾನ್ ಟೀಚಿಂಗ್ ಪೋಸ್ಟು, ಈ PU ಕಾಲೇಜಿನಲ್ಲಿ ನಾನ್ ಟೀಚಿಂಗ್ ಪೋಸ್ಟು ಗ್ರಂಥಪಾಲಕರು ಒಂದು ಹುದ್ದೆ ಇದೆ. ಮಾಸ್ಟರ್ ಇನ್ ಲೈಬ್ರರಿ ಸೈನ್ಸು ಸಾಮಾನ್ಯ ಮಹಿಳೆಯರಿಗೆ ಮೀಸಲಿದೆ. ಗುಮಾಸ್ತ ಒಂದು ಹುದ್ದೆ, ಎನಿ ಡಿಗ್ರಿ, ಪರಿಶಿಷ್ಟ ಜಾತಿಯವರಿಗೆ ಮೀಸಲಿದೆ. ದ್ವಿತೀಯ ದರ್ಜೆ ಸಹಾಯಕ ಒಂದು ಹುದ್ದೆ, ಎನಿ ಡಿಗ್ರಿ, ಸಾಮಾನ್ಯ ವರ್ಗದವರಿಗೆ ಮೀಸಲಿದೆ. ಸಹಾಯಕ ಎನಿ ಡಿಗ್ರಿ, ಪರಿಶಿಷ್ಟ ಪಂಗಡದವರಿಗೆ ಮೀಸಲಿದೆ. ಸಿಪಾಯಿ ಹುದ್ದೆ ಒಂದು ಹುದ್ದೆ ಇದೆ, SSLC category 1 ಅವರಿಗೆ ಮೀಸಲಿರುವಂಥದ್ದು. ಸಿಪಾಯಿ ಇನ್ನೊಂದು ಹುದ್ದೆ ಇದೆ, SSLC, ಸಾಮಾನ್ಯ ಗ್ರಾಮೀಣದವರಿಗೆ ಮೀಸಲಿದೆ. ಇನ್ನು ಕಾವಲುಗಾರ ಹುದ್ದೆ ಒಂದು ಹುದ್ದೆ ಇದೆ, SSLC category 2Aದವರಿಗೆ ಮೀಸಲಿರುವಂಥದ್ದು. ಇನ್ನು ಪ್ರೌಢಶಾಲಾ ವಿಭಾಗದ ಶಿಕ್ಷಕರ ನೇಮಕಾತಿಯ ಮಾಹಿತಿಯನ್ನು ನೋಡೋದಾದರೆ, ಹಿಂದಿ ಒಂದು ಹುದ್ದೆ ಇದೆ, ಶಿಕ್ಷಕರು ಸಹ ಶಿಕ್ಷಕರು, BA B.Ed, ಪರಿಶಿಷ್ಟ ಜಾತಿಯವರಿಗೆ ಮೀಸಲಿರುವಂಥದ್ದು. ಯಾವ ಕಾಲೇಜ್ ಸ್ಕೂಲ್ ಅಂದರೆ ಇದು BAJSS Ramappa Naikar ಪ್ರೌಢಶಾಲೆ, ಅಂತರವಳ್ಳಿ, ತಾಲೂಕು ರಾಣೆಬೆನ್ನೂರು. ಇನ್ನು ಸಮಾಜಶಾಸ್ತ್ರ ಒಂದು ಹುದ್ದೆ ಇದೆ.
BA B.Ed ಸಾಮಾನ್ಯದವರಿಗೆ ಮೀಸಲಿದೆ. ಇನ್ನು ಗಣಿತ ಸಹ ಶಿಕ್ಷಕ BSc B.Ed ಪರಿಶಿಷ್ಟ ಪಂಗಡದವರಿಗೆ ಮೀಸಲು. ವಿಜ್ಞಾನ ಸಹ ಶಿಕ್ಷಕ BSc B.Ed ಸಾಮಾನ್ಯ ವರ್ಗದವರಿಗೆ. ಹಿಂದಿ ಸಹ ಶಿಕ್ಷಕ BA B.Ed category 1ಗೆ ಮೀಸಲಿದೆ. ಇಂಗ್ಲೀಷು ಸಹ ಶಿಕ್ಷಕ BA B.Ed ಸಾಮಾನ್ಯ ವರ್ಗದವರಿಗೆ ಮೀಸಲಿದೆ. ಇಂಗ್ಲೀಷು ಮತ್ತು ಹಿಂದಿ BAJSS Mahatma Bapuji ಪ್ರೌಢಶಾಲೆ ನಿಟ್ಟೂರಿನಲ್ಲಿ ಖಾಲಿ ಇರುವಂಥದ್ದು. ಇನ್ನು ಪ್ರತ್ಯೇಕ ಕೇಡರ್ ದೈಹಿಕ ಶಿಕ್ಷಣ ವಿಭಾಗ BPEd ಪರಿಶಿಷ್ಟ ಜಾತಿಯವರಿಗೆ ಮೀಸಲಿದೆ. ಇದು ದುರ್ಗಾ ಮಾತಾ ಪ್ರೌಢಶಾಲೆ, ಕವಲೆತ್ತು, ತಾಲೂಕು ರಾಣೆಬೆನ್ನೂರು. ದೈಹಿಕ ಶಿಕ್ಷಣ BPEd ಸಾಮಾನ್ಯ ವರ್ಗದವರಿಗೆ ಒಂದು ಮೀಸಲಿದೆ. ಇದು ಮಹಾತ್ಮ ಬಾಪೂಜಿ ಪ್ರೌಢಶಾಲೆ, ನಿಟ್ಟೂರು. ಬೋಧಕೇತರ ಸಿಬ್ಬಂದಿಯನ್ನು ನೋಡೋದಾದರೆ ಸಿಪಾಯಿ, ಸಹಾಯಕ, ಸಿಪಾಯಿ, ಸಿಪಾಯಿ, ಮೂರು ಸಿಪಾಯಿ ಹುದ್ದೆಗಳು, ಒಂದು ಸಹಾಯಕ ಹುದ್ದೆ, ಒಂದು ಸಿಪಾಯಿ ಹುದ್ದೆ ಪರಿಶಿಷ್ಟ ಜಾತಿಯವರಿಗೆ, ಒಂದು ಪರಿಶಿಷ್ಟ ಪಂಗಡ, ಇನ್ನೊಂದು ಸಾಮಾನ್ಯ ಮಹಿಳೆಗೆ ಮೀಸಲಿರುವಂಥದ್ದು. ಇನ್ನು ಸಹಾಯಕ ಹುದ್ದೆ PUC ಸಾಮಾನ್ಯ ವರ್ಗದವರಿಗೆ ಮೀಸಲಿರುವಂಥದ್ದು. ಇವೆಲ್ಲ ಮಹಾತ್ಮ ಬಾಪೂಜಿ ಪ್ರೌಢಶಾಲೆ ನಿಟ್ಟೂರು ಮತ್ತು ದುರ್ಗಾಮಾತಾ ಪ್ರೌಢಶಾಲೆ ಕವಲೆತ್ತದಲ್ಲಿ ಇರುವಂಥದ್ದು. ಇನ್ನು ಅರ್ಜಿಯ ಜೊತೆಗೆ ವಿದ್ಯಾರ್ಹತೆಯ ಜೆರಾಕ್ಸ್ ದಾಖಲೆಗಳೊಂದಿಗೆ ಉಪನ್ಯಾಸಕ ಸಹ ಶಿಕ್ಷಕ ಹುದ್ದೆಗೆ 1000 ಹಾಗೂ ಬೋಧಕೇತರರು ಹುದ್ದೆಗೆ 500 ರೂಪಾಯಿಗಳ ಪೋಸ್ಟಲ್ ಆರ್ಡರ್ ಲಗತ್ತಿಸಿ ಈ ಪ್ರಕಟಣೆಯ ದಿನಾಂಕದಿಂದ 21 ದಿವಸದೊಳಗೆ ಅಂಚೆ ಮೂಲಕ ಈ ಕೆಳಕಂಡ ಅರ್ಜಿ ವಿಳಾಸಕ್ಕೆ ಮಾಡಿಕೊಳ್ಳತಕ್ಕದ್ದು, ಅರ್ಜಿ ಮಾಡಿಕೊಳ್ಳತಕ್ಕದ್ದು. ಸಂದರ್ಶನಕ್ಕೆ ಅಭ್ಯರ್ಥಿಗಳು ತಮ್ಮ ಸ್ವಂತ ಖರ್ಚಿನಲ್ಲಿ ಹಾಜರಾಗತಕ್ಕದ್ದು. ಪದವಿ ಪೂರ್ವ ವಿಭಾಗಕ್ಕೆ ಅರ್ಜಿ ಸಲ್ಲಿಸುವವರು ಅರ್ಜಿಯ ಒಂದು ಪ್ರತಿಯನ್ನು ಉಪನಿರ್ದೇಶಕರು, ಪದವಿ ಪೂರ್ವ ಶಿಕ್ಷಣ ಇಲಾಖೆ, ಹಾವೇರಿ ಹಾಗೂ ಪ್ರೌಢಶಾಲೆ ವಿಭಾಗಕ್ಕೆ ಅರ್ಜಿ ಸಲ್ಲಿಸುವವರು ಅರ್ಜಿಯ ಒಂದು ಪ್ರತಿಯನ್ನು ಉಪನಿರ್ದೇಶಕರು, ಸಾರ್ವಜನಿಕ ಶಿಕ್ಷಣ ಇಲಾಖೆ, ಹಾವೇರಿ ಇವರಿಗೆ ಸಲ್ಲಿಸುವುದು. ವಿಳಾಸ: ಆಡಳಿತಾಧಿಕಾರಿಗಳು, BAJSS ಕೇಂದ್ರ ಕಾರ್ಯಾಲಯ, ಶ್ರೀ ಗಾಯತ್ರಿ ಕ್ಯಾಂಪಸ್, ಹಲಗೇರಿ ರಸ್ತೆ, ರಾಣೆಬೆನ್ನೂರು. ಇಲ್ಲಿಗೆ ತಾವು ಅರ್ಜಿನ ಸಲ್ಲಿಸ್ಬೋದು. ಮೊಬೈಲ್ ನಂಬರನ್ನು ಕೂಡ ಕೊಟ್ಟಿದ್ದಾರೆ. ತಾವು ಯಾರಿಗೆ ಈ ಹುದ್ದೆಗಳ ಅವಶ್ಯಕತೆ ಇದೆ, ತಾವು ಅವ್ರನ್ನ ಸಂಪರ್ಕ ಮಾಡಿ ಅರ್ಜಿಯನ್ನು ಸಲ್ಲಿಸ್ಬೋದು. ಈ ಮಾಹಿತಿ ತಮಗೆ ಇಷ್ಟ ಆಗಿದ್ದರೆ ನಮ್ಮ ವಿಡಿಯೋಗೊಂದು ಲೈಕ್ ಮಾಡಿ, ನಮ್ಮ ಚಾನಲ್ನ ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ.